ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಹತ್ತು ಪ್ರಕೃತಿ ಭಾವಕ್ಕೆ ಉದಾಹರಣೆಗಳನ್ನು ನೋಡೋಣ. ಅಮ್ಮ ಪ್ಲಸ್ ಇತ್ತು ಬಾ, ಅಮ್ಮ ಇತ್ತು ಬಾ. ರಾಮ ಪ್ಲಸ್ ಇನ್ನೆಲ್ಲಿ, ರಾಮ ಇನ್ನೆಲ್ಲಿ. ದೇವರೇ ಪ್ಲಸ್ ಇನ್ನೇನು ಗತಿ, ದೇವರೇ ಇನ್ನೇನು ಗತಿ. ಚಿನ್ನು ಪ್ಲಸ್ ಇಲ್ಲಿ ಬಾ, ಚಿನ್ನು ಇಲ್ಲಿ ಬಾ. ಅಯ್ಯೋ ಪ್ಲಸ್ ಭಗವಂತ, ಅಯ್ಯೋ ಭಗವಂತ. ಆಹಾ ಪ್ಲಸ್ ಎಷ್ಟು ಚಂದ, ಆಹಾ ಎಷ್ಟು ಚಂದ. ಅಬ್ಬಾ ಎಂತಹ ಅದ್ಭುತ, ಅಬ್ಬಾ ಎಂತಹ ಅದ್ಭುತ. ಅಣ್ಣ ಪ್ಲಸ್ ಓಡಿಬಾ, ಅಣ್ಣ ಓಡಿಬಾ. ಆ ಪ್ಲಸ್ ಅಂಗಡಿ, ಆ ಅಂಗಡಿ. ಈ ಪ್ಲಸ್ ಮನೆ, ಈ ಮನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.